ದೇವಗಿರಿಯನ್ನ ಆಳ್ತಿದ್ದಂಥ ಸೇವೂಣರ ದೊರೆಯ ಹೆಸರು ರಾಮಚಂದ್ರ ದೇವ. ದೇವಗಿರಿ ಅಂದ್ರೆ ಕನ್ಫ್ಯೂಸ್ ಆಗತ್ತೆ ನಿಮಗೆ. ದೌಲತಾಬಾದ್, ಇವತ್ತಿನ ಮಹಾರಾಷ್ಟ್ರದ ದೌಲತಾಬಾದ್ ಇದೆಯಲ್ಲ, ಅದೇ ದೇವಗಿರಿ. ಅವತ್ತು ದೇವಗಿರಿ ಆಗಿತ್ತು ಕಣ್ರೆ, ಎಲ್ಲ ಹೆಸರು ಬದಲಾಗೋಗಿ ಎಲ್ಲ ವಿಚಿತ್ರ ಆಗೋಯ್ತು. ರಾಮಚಂದ್ರ ದೇವ ಅಂತ ಸೇವೂಣರು ಅಥವಾ ಯಾದವರು ಅಂತ ಕರಿತೀವಿ. ಆ ವಂಶದ ರಾಮಚಂದ್ರ ದೇವ ಅದನ್ನ ಆಳ್ತಾ ಇದ್ದ. 1290ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ಆಕ್ರಮಣ ಮಾಡ್ತಾನೆ. ಅಲ್ಲಾವುದ್ದೀನ್ ಖಿಲ್ಜಿ ಎಂತ ಕ್ರೂರಿ ಅಂತ ಗೊತ್ತಿರುತ್ತಲ್ಲ ರಾಮಚಂದ್ರ ದೇವನಿಗೆ. ಅವನು ತನ್ನ ಸೈನ್ಯದಲ್ಲಿ ಮುಖ್ಯಸ್ಥನಾಗಿದ್ದಂಥ ಮುಮ್ಮಡಿ ಸಿಂಗನಾಯಕ ಅನ್ನೋನಿಗೆ ಅಪಾರ ಪ್ರಮಾಣವಾದಂಥ ಸಂಪತ್ತನ್ನು ಕೊಟ್ಟು, ಇದನ್ನು ನೀನು ರಕ್ಷಣೆ ಮಾಡಿಕೊಂಡು ಸ್ವತಂತ್ರ ಸಂಸ್ಥಾನವೊಂದನ್ನು ಕಟ್ಕೋ, ನೀನು ಇದೆಲ್ಲ ರಕ್ಷಣೆ ಮಾಡ್ಕೋ, ಮುಂದಿನ ಪೀಳಿಗೆಗೆ ತಗೊಂಡೋಗು ಅಂತ ಕೊಟ್ಟು ಕಳಿಸ್ಬಿಡ್ತಾನೆ. ಈ ಕಡೆ ಅಲ್ಲಾವುದ್ದೀನ್ ಖಿಲ್ಜಿ ದಾಳಿ ಮಾಡ್ತಾನೆ. ಅವನ ದಾಳಿಯನ್ನ ತಡೆಯಲಾಗದೆ ಪಾಪ ರಾಮಚಂದ್ರ ದೇವ ಅಲ್ಲಾವುದ್ದೀನ್ ಖಿಲ್ಜಿಯ ಮಗನಿಗೆ ತನ್ನ ಮಗಳನ್ನು ಕೊಡಬೇಕಾಗತ್ತೆ ಕಾಂಪ್ರಮೈಸ್ಗೆ ರೀ. ನಮ್ಮ ರಾಜರು ಹೆಂಗೆಂಗೆಲ್ಲ ಕಷ್ಟಪಟ್ಟವ್ರು, ಸುಮ್ಮನೆ ರಾಜರು ಅನ್ನೋದವ್ರನ್ನ ಅವ್ರು ಪಟ್ಟಿರೋ ಕಷ್ಟ ಯಾರೂ ಪಟ್ಟಿಲ್ಲ. ಕಾಣದೇ ಇರೋ ಮಗನಿಗೆ ತನ್ನ ಮಗಳಿಗೆ ಕೊಡಬೇಕಾದಂಥ ದುರಂತ ಪಾಪ ರಾಮಚಂದ್ರ ದೇವನಿಗೆ ಬರುತ್ತೆ. ಹಂಗಾದ್ರೂ ಅದಾಗೋದಿಲ್ಲ. ಪುನಃ ಮಲ್ಲಿಕಾಫರ್ ದಾಳಿ ಮಾಡ್ತಾನೆ, ಪುನಃ ಹಿಂಗೇನೋ ದೊಡ್ಡ ಕತೆ ಅದು, ಅದು ಆ ಕಡೆಗೆ ಬಿಡಿ. ಈ ಮುಮ್ಮಡಿ ಸಿಂಗನಾಯಕ ತಂದ್ರಲ್ಲ ಅಪಾರ ಪ್ರಮಾಣವಾದಂಥ ಸಂಪತ್ತು, ಅದರಲ್ಲೇ ಈ ಸಿಂಹಾಸನ ಮತ್ತು ಅಂಬಾರಿ ಇರುತ್ತೆ. ಈ ಸಿಂಹಾಸನ ಮತ್ತು ಅಂಬಾರಿಯ ಮೂಲ ದೇವಗಿರಿ. ದೇವಗಿರಿಯಿಂದ ಈ ಮುಮ್ಮಡಿ ಸಿಂಗನಾಯಕ ಅಲ್ಲಿಗೆ ತರ್ತಾನೆ. ಆ ಮುಮ್ಮಡಿ ಸಿಂಗನಾಯಕ ತಾನೊಂದು ಸ್ವತಂತ್ರ ಪಾಳೆಪಟ್ಟನ್ನ ಕಟ್ಕೊಂಡು ಆಡಳಿತ ಮಾಡ್ತಾನೆ. ಅವನ ಮಗನೇ ಕಂಪಿಲರಾಯ, ಕರ್ನಾಟಕದ ಅತ್ಯಂತ ಪ್ರಖ್ಯಾತ ವೀರ ಶೂರ ದೊರೆ ಕಂಪಿಲರಾಯ. ಕಂಪಿಲರಾಯನಿಗೆ ಬರುತ್ತೆ, ಅವನ ರಾಜ್ಯ ಮಾಡ್ತಾನೆ. ಅವನ ಮಗನೇ ಗಂಡುಗಲಿ ಕುಮಾರರಾಮ. ಗಂಡುಗಲಿ ಕುಮಾರರಾಮ ಅವನ ಮಗ. ಇವ್ರು ರಾಜ್ಯಭಾರ ಮಾಡ್ತಾ ಇದ್ದಂಥ ಕಾಲದಲ್ಲಿ ಗಿಯಾಸುದ್ದೀನ್ ತುಗ್ಲಕ್ ದಾಳಿ ಮಾಡ್ತಾನೆ. 3 ಸಲ ದಾಳಿ ಮಾಡಿದ್ಮೇಲೆ 4ನೇ ಸರಿ ಇವರೆಲ್ಲ ಹುತಾತ್ಮರಾಗ್ತಾರೆ. ಅದು ಹುತಾತ್ಮರಾಗೋದಕ್ಕಿಂತ ಮುಂಚೆನೆ 1328ರಲ್ಲಿ ಹುತಾತ್ಮರಾಗ್ತಾರೆ. ಅದಕ್ಕೆ ಮುಂಚೆನೆ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಟ್ಟಂತ ಕುಮಾರ ರಾಮ ತನ್ನ ಅಕ್ಕನ ಮಕ್ಕಳಾದಂಥ ಹಕ್ಕ ಬುಕ್ಕರನ್ನ ಅನೆಗೊಂದಿ ಕಳಿಸ್ಬಿಡ್ತಾರೆ. ಇನ್ನು ಈ ಕಂಪಲಿ ರಾಜ್ಯ ಹುತಾತ್ಮರಾಗಿ ಕಂಪಲಿ ರಾಜ್ಯದಲ್ಲಿ ಇನ್ನೇನು ಉಳಿಸೋದಿಲ್ಲ, ಇವರೆಲ್ಲ ಬಂದು ನಾಶ ಮಾಡ್ಬಿಡ್ತಾರೆ, ಇದೆಲ್ಲ ತಗೊಂಡೋಗಿ ನೀವು ಅಂತ ಅಪಾರ ಪ್ರಮಾಣವಾದಂಥ ಸಂಪತ್ತನ್ನ ಕೊಟ್ಟು ಕಳಿಸ್ತಾರೆ. ಸಿಂಹಾಸನ ಅಂಬಾರಿ ಕಂಪಿಲಿಯಿಂದ ಅನೆಗೊಂದಿಗೆ ಬರುತ್ತೆ. 1328ರಲ್ಲಿ ಗಂಡುಗಲಿ ಕುಮಾರರಾಮ, ಕಂಪಿಲರಾಯ ಎಲ್ಲರೂ ಹುತಾತ್ಮರಾಗ್ತಾರೆ. 1336ರಲ್ಲಿ ಅನೆಗೊಂದಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. ಹಕ್ಕಬುಕ್ಕರು ಅನತಿ ಕಾಲದಲ್ಲಿ ಅತ್ಯಂತ ಶಕ್ತಿವಂತರಾಗಿ ಉದಿಸಿ ಕರ್ನಾಟಕ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ಅಲ್ಲಿಂದ ವಿಜಯನಗರಕ್ಕೆ ಬಂದು ಪಕ್ಕದಲ್ಲೇ ವಿಜಯನಗರ ಸಾಮ್ರಾಜ್ಯ ಕರ್ನಾಟಕ ಸಾಮ್ರಾಜ್ಯವನ್ನು ಶುರು ಮಾಡ್ತಾರೆ. ಯಾವ ಗಳಿಗೆನಲ್ಲಿ ಶುರು ಮಾಡಿದ್ರು? 300 ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ವೈಭವದಿಂದ ಇಡೀ ಜಗತ್ತು ತಿರುಗಿ ನೋಡುವಂತೆ ವಿಜಯನಗರ ಸಾಮ್ರಾಜ್ಯ ಬೆಳಗುತ್ತದೆ.
ಬೆಳಗುತ್ತದೆ. ಅಬ್ದುಲ್ ರಜಾಕ್ ಸೇರಿದಂತೆ 10 ಹಲವು ಪ್ರವಾಸಿಗರು ಎಲ್ಲ ದೇಶಗಳಿಂದ ಬಂದು ವಿಜಯನಗರದಲ್ಲಿದ್ದು ದಸರೆಯನ್ನ ಕಣ್ತುಂಬುವಂತೆ ಬರೆದಿದ್ದಾರೆ. ಅದನ್ನೇ ನಾನು ಹೇಳಿದ್ ನಿಮ್ಗೆ. 4,500 ಕೋಣಗಳನ್ನು ಕರೀತಾರೆ, 1 ಲಕ್ಷ ಸೈನಿಕರ ಮೆರವಣಿಗೆ. ಹಂಪೆ ಒಳಗಡೆ ಇವತ್ತು ನಾವು ಹಾಳು ಹಂಪೆ ಅಂತ ನೋಡ್ತೀವಲ್ಲ, ಅದರ ಒಳಗಡೆ 1 ಲಕ್ಷ ವಿಲ್ಲಾಗಳಿದ್ವು ಅಂತ ಅಬ್ದುಲ್ ರಜಾಕ್ ಬರೀತಾನೆ. ಅವತ್ತಿನ ಕಾಲದ ವಿಲ್ಲಾ ಅಂದ್ರೆ ಒಂದು ಗ್ರೌಂಡ್ ಪ್ಲಸ್ 1 ಮನೆಗಳು, ಗ್ರೌಂಡ್ ಪ್ಲಸ್ 1 ಮನೆಗಳೇ 1 ಲಕ್ಷ ಇತ್ತು ವಿಜಯನಗರದೊಳಗಡೆ. ಎಂಥ ವೈಭವ ಇತ್ತು, ಎಂಥ ದುಡ್ಡಿತ್ತು ಜನಗಳ ಹತ್ರ, ಎಂಥ ದುಡ್ಡಿತ್ತು. ಇವತ್ತು ಬೆಂಗಳೂರು ಇದೆಯಲ್ಲ ಹಂಗೆ ಅಪಾರ ಪ್ರಮಾಣವಾದ ದುಡ್ಡು, ಅಪಾರವಾದಂಥ ಶ್ರೀಮಂತಿಕೆ ಅವತ್ತು ಹಂಪೆ ಒಳಗಿತ್ತು. ಅರ್ಥ ಆಯ್ತಾ? ಸೊ ಅಲ್ಲಿಗೆ ಬರುತ್ತೆ ಸಿಂಹಾಸನ ಮತ್ತು ಅಂಬಾರಿ. ಎಲ್ಲ ಹಗಲಿಗೂ ಒಂದು ರಾತ್ರಿ ಇರುತ್ತಲ್ವೇನ್ರಿ? ಸೂರ್ಯಂತ ಸೂರ್ಯನೇ ಸಂಜೆ ಆಗ್ತಿದ್ದಂಗೆ ಮುಳುಗೋಗ್ತಾನೆ. ವಿಜಯನಗರ ಸಂಸ್ಥಾನ 1565ರ ಐತಿಹಾಸಿಕ ರಕ್ಕಸಗಿ ತಂಗಡಗಿ ಯುದ್ಧದಲ್ಲಿ ಪತನವಾಗುತ್ತೆ. ಆಗ ಅಪಾರ ಪ್ರಮಾಣವಾದಂಥ ಸಂಪತ್ತು ಯಾವಾಗ 1565ರ ಯುದ್ಧ ಘೋಷಣೆ ಆಗುತ್ತೆ, ಅದಕ್ಕೆ ಮುಂಚೆನೆ ವಿಜಯನಗರದ ಅರಸರಾದಂಥ ಸದಾಶಿವರಾಯರು ಮತ್ತು ರಾಮರಾಯರು ಅಥವಾ ತಿರುಮಲರಾಯರು, ಎನಿವೆ ಸದಾಶಿವರಾಯರಂತೂ ಗ್ಯಾರಂಟಿ. ಸದಾಶಿವರಾಯರು ಅಪಾರ ಪ್ರಮಾಣವಾದಂಥ ಸಂಪತ್ತನ್ನ ಪೆನುಕೊಂಡಕ್ಕೆ ಸಾಗಿಸ್ತಾರೆ. ಅಳಿಯ ರಾಮರಾಯರು ಯುದ್ಧಕ್ಕೆ ಹೋಗ್ತಾರೆ. ಆ ಯುದ್ಧ ಮಾಡ್ತಿದ್ದಂಥ ಕಾಲದಲ್ಲಿ ಅಪಾರ ಪ್ರಮಾಣವಾದಂಥ ಸಂಪತ್ತು ತಿರುಪತಿಗೂ ಮತ್ತು ಪೆನುಕೊಂಡೆಗೂ ಬರುತ್ತೆ. ಪೆನುಕೊಂಡೆ ವಿಜಯನಗರದ ಅರಸರ ಎರಡನೇ ರಾಜಧಾನಿ. ಈ ಸಿಂಹಾಸನ ಮತ್ತು ಅಂಬಾರಿ ಪೆನುಕೊಂಡೆಗೆ ಹೋಗುತ್ತೆ. ಪೆನುಕೊಂಡೆಯಲ್ಲಿ ಸ್ವಲ್ಪ ಕಾಲ ರಾಜ್ಯಭಾರ ಮಾಡ್ತಾರೆ. ಪೆನುಕೊಂಡೆಗೂ ಇವರು ಈ ಡೆಕ್ಕನ್ ಸುಲ್ತಾನೇಟ್ ಅಟ್ಯಾಕ್ ಮಾಡ್ತಾರೆ. ಆದಿಲ್ ಶಾಹಿಗಳು, ಬರೀದ್ ಶಾಹಿಗಳು ಎಲ್ಲ ಪೆನುಕೊಂಡೆ ತನಕನೂ ಬರ್ತಾರೆ ಅಟ್ಯಾಕ್ ಮಾಡ್ಕೊಂಡು. ಆಗ ಅಲ್ಲಿಂದ ಅಪಾರ ಪ್ರಮಾಣವಾದಂಥ ಸಂಪತ್ತು ಶ್ರೀರಂಗಪಟ್ಟಣಕ್ಕೆ ಬರುತ್ತೆ. ಶ್ರೀರಂಗಪಟ್ಟಣ ಆಗ ವಿಜಯನಗರದ ಅಡಿಯಲ್ಲಿರುತ್ತೆ. ವಿಜಯನಗರದ ರಾಜಪ್ರತಿನಿಧಿಯಾದಂಥ ತಿರುಮಲ ರಾಯರು ಶ್ರೀರಂಗಪಟ್ಟಣವನ್ನು ಆಳ್ತಾ ಇರ್ತಾರೆ. ವಿಜಯನಗರದ ರಾಜಪ್ರತಿನಿಧಿ ಅಂತ ಕರ್ಸ್ಕೊಂಡಿರ್ತಾರೆ. 1565 ಆದ್ಮೇಲೆ ಯಾವಾಗ ವಿಜಯನಗರ ಪತನ ಆಗುತ್ತೆ, ಅವರ ಅಡಿಯಲ್ಲಿದ್ದಂಥ 200ಕ್ಕೂ ಹೆಚ್ಚು ಸಾಮಂತರು ಸ್ವತಂತ್ರರಾಗ್ಬಿಡ್ತಾರೆ. ಅದರಲ್ಲಿ ಮೈಸೂರು ಸಂಸ್ಥಾನವೂ ಒಂದು. ಮೈಸೂರು ಸಂಸ್ಥಾನ 1399ರಲ್ಲಿ ಉದಯ ಆಯ್ತಲ್ಲ, ಅವತ್ತಿಂದ ಅದು ವಿಜಯನಗರದ ಅಡಿಯಲ್ಲೇ ಇತ್ತು 200 ವರ್ಷಗಳ ಕಾಲ. 1565ರಲ್ಲಿ ರಕ್ಕಸಗಿ ತಂಗಡಗಿ ಯುದ್ಧ ಆದ್ಮೇಲೆ ಮೈಸೂರು ಸಂಸ್ಥಾನ ತನ್ನನ್ನು ತಾನು ಸ್ವತಂತ್ರ ಸಂಸ್ಥಾನ ಅಂತ ಘೋಷಣೆ ಮಾಡ್ಕೊಳ್ತದೆ. ಮೈಸೂರಿನಲ್ಲಿ ಇದ್ಕೊಂಡು ಒಂದು 75 ಹಳ್ಳಿಗಳನ್ನ ಅಧಿಕಾರ ಇಟ್ಕೊಂಡು ಆಡಳಿತ ಮಾಡ್ತಾ ಇರ್ತಾರೆ ಅಂದಿನ ಮೈಸೂರು ರಾಜರು. 1565 ಆದ್ಮೇಲೆ ಪೆನುಕೊಂಡೆಗೆ ಬಂದಲ್ಲ, 1600 ಅಜಮಾಸು 1600ರಲ್ಲಿ ಪೆನುಕೊಂಡೆಯಿಂದ ಈ ಅಪಾರ ಪ್ರಮಾಣವಾದಂಥ ಸಂಪತ್ತು ಶ್ರೀರಂಗಪಟ್ಟಣಕ್ಕೆ ಬರುತ್ತೆ. ಸಿಂಹಾಸನ ಅಂಬಾರಿಯು ಶ್ರೀರಂಗಪಟ್ಟಣಕ್ಕೆ ಬರುತ್ತೆ.
1610ರಲ್ಲಿ ಮೈಸೂರಿನ 9ನೇ ಮಹಾರಾಜರಾದಂಥ ಶ್ರೀ ರಾಜ ಒಡೆಯರು, ಇವರನ್ನು ನೀವು ನೆನೆಸ್ಕೋಬೇಕು. ರಾಜ ಒಡೆಯರು ಮೈಸೂರಿನಿಂದ ಶ್ರೀರಂಗಪಟ್ಟಣದ ಮೇಲೆ ದಾಳಿ ಮಾಡ್ತಾರೆ, ಯುದ್ಧ ಘೋಷಣೆ ಮಾಡ್ತಾರೆ, ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ರಾಜ ಒಡೆಯರು ಗೆಲ್ತಾರೆ, ವಿಜಯನಗರದ ರಾಜಪ್ರತಿನಿಧಿಯಾದಂಥ ತಿರುಮಲರಾಯರು ಸೋಲ್ತಾರೆ. ಆಗ ಶ್ರೀರಂಗಪಟ್ಟಣ ನಮ್ಮದಾಗುತ್ತೆ, ಅಪಾರ ಪ್ರಮಾಣವಾದಂಥ ಸಂಪತ್ತು ನಮ್ಮದಾಗುತ್ತೆ, ಸಿಂಹಾಸನ ಅಂಬಾರಿಯು ನಮ್ಮದಾಗುತ್ತೆ. ಆಯ್ತಾ? 1610ರಲ್ಲಿ ವಿಜಯನಗರವನ್ನು ಗೆದ್ದಂತ, ಶ್ರೀರಂಗಪಟ್ಟಣವನ್ನು ಗೆದ್ದಂಥ ರಾಜ ಒಡೆಯರು 1613ರಲ್ಲಿ ಮೈಸೂರಿನಿಂದ ರಾಜಧಾನಿಯನ್ನ ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸ್ತಾರೆ. ಯಾಕೆ ಗೊತ್ತಾ? ಶ್ರೀರಂಗಪಟ್ಟಣ ಇವತ್ತಿನ ನ್ಯೂಯಾರ್ಕ್ ಇದ್ದಂಗೆ ಇತ್ತು ರೀ ಅವತ್ತು. ಅಷ್ಟು ಬಿಸ್ನೆಸ್ ಇತ್ತು, ಅಷ್ಟು ಸಂಪತ್ತಿತ್ತು, ಅಷ್ಟು ಜನರ ಓಡಾಟ ಇತ್ತು, ಅಷ್ಟು ಮನಿ ಎಕ್ಸ್ಚೇಂಜ್ ಇತ್ತು. ಸೊ ರಾಜರು ಅಂದಮೇಲೆ ಇವೆಲ್ಲ ಬೇಕಲ್ಲ. ಮೈಸೂರಿನಿಂದ ರಾಜ ಒಡೆಯರು ಶ್ರೀರಂಗಪಟ್ಟಣಕ್ಕೆ ಬರ್ತಾರೆ. ವಿಜಯನಗರದ ರಾಜಪ್ರತಿನಿಧಿ ಆಗಿದ್ದಂಥ ತಿರುಮಲರಾಯರು ಇದ್ದಂಥ ಸ್ಥಳದಲ್ಲಿ ಮೈಸೂರು ಮಹಾರಾಜ ಅಂತ ರಾಜ ಒಡೆಯರು ಬಂದು ವಿರಾಜಮಾನವಾಗ್ತಾರೆ. 1613ರಿಂದ ಮೈಸೂರು ತನ್ನ ರಾಜಧಾನಿಯನ್ನ ಶ್ರೀರಂಗಪಟ್ಟಣಕ್ಕೆ ವರ್ಗಾಯಿಸಿ ವಿಸ್ತಾರವಾಗಿ ಮಾಡಿಕೊಳ್ಳುತ್ತೆ. ಒಂದು 135 140 ಹಳ್ಳಿ ಇವ್ರಿಗೆ ಬಂದ್ಬಿಡುತ್ತಾಗ. ಸಂಪತ್ತು ದುಗುಣ ಅಂದ್ರೆ ಎರಡರಷ್ಟಾಗುತ್ತೆ. ಅಪಾರ ಪ್ರಮಾಣವಾದಂಥ ಸಂಪತ್ತು, ಪೆನುಕೊಂಡೆಯಿಂದ ಬಂದಿದ್ದಂಥ ಸಂಪತ್ತು ನಮಗ್ ಬಂದು ಸೇರ್ಕೊಳ್ಳುತ್ತೆ. ಆಗ ರಾಜ ಒಡೆಯರಿಗೆ ನಾವ್ಯಾಕೆ ಈ dasara ಕಂಟಿನ್ಯೂ ಮಾಡಬಾರ್ದು ಅನ್ಸುತ್ತೆ. ಆವಾಗ 1613ರಿಂದ ಮೈಸೂರು ಸಂಸ್ಥಾನದಲ್ಲಿ ಅಧಿಕೃತವಾಗಿ ಮೊದಲ dasara ಶುರುವಾಗತ್ತೆ. ಈ ಶ್ರೀರಂಗಪಟ್ಟಣ ತಿರುಮಲರಾಯ ಅಂತ ನೀವೆಲ್ಲೋ ಹೆಸರು ಕೇಳಿರ್ತೀರ ಅಲ್ವಾ? ಕರೆಕ್ಟ್. ಈ ತಿರುಮಲರಾಯರು ಇರ್ತಾರಲ್ಲ, ವಿಜಯನಗರದ ಪ್ರತಿನಿಧಿ ತಿರುಮಲರಾಯರು, ಅವರ ಎರಡನೇ ಹೆಂಡತಿಯೇ ಅಲಮೇಲಮ್ಮನವರು. ಅರ್ಥ ಆಯ್ತಾ? ಅಲಮೇಲಮ್ಮ ಯಾರು ಅಂದ್ರೆ ತಿರುಮಲರಾಯರ ಎರಡನೇ ಹೆಂಡತಿ. ಅರೆ ಯುದ್ಧ ಸೋತ್ರಪ್ಪ ಇವರು ತಿರುಮಲರಾಯರು. ಅಲಮೇಲಮ್ಮನಿಗೂ ತಿರುಮಲರಾಯರಿಗೂ ಈ ಶ್ರೀರಂಗಪಟ್ಟಣಕ್ಕೂ ಮೈಸೂರು ಒಡೆಯರಿಗೂ ಶಾಪಕ್ಕೂ ಏನ್ ಸಂಬಂಧ? ಯುದ್ಧ ಸೋತ್ರು ಸೋತ್ರು, ಅದಕ್ಕೆ ಶಾಪ ಕೊಟ್ಬಿಡ್ತಾರ? ಯುದ್ಧ ಸೋತಿದ್ದಕ್ಕೆಲ್ಲ ಶಾಪ ಕೊಟ್ಟಿದ್ದು. ಇನ್ನೊಂದು ಬಹಳ ರೋಚಕವಾದ ಘಟನೆ ನಡೆಯುತ್ತೆ ಯುದ್ಧ ಸೋತಾಗ. ಅದನ್ನ ನೋಡಿ ಮನಸ್ಸು ನೊಂದುಕೊಂಡಂತ ಅಲಮೇಲಮ್ಮನವರು ಶಾಪ ಕೊಡ್ತಾರೆ. ಏನ್ ಘಟನೆ, ಏನ್ ಶಾಪ? ಅಷ್ಟಕ್ಕೂ ಶಾಪ ನಿಜಾನ ಸುಳ್ಳ? ನಾಳೆ ಹೇಳ್ತೀನಿ.